ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋ ಭಾಗದಲ್ಲಿ ನಾವು 8ನೇ ತರಗತಿ ಏನಿದೆಯಲ್ಲ, 8ನೇ ತರಗತಿ ಪಠ್ಯಭಾಗದ ಕವಿ ಮತ್ತು ಲೇಖಕರ ಬಗ್ಗೆ ತಿಳಿದುಕೊಳ್ಳೋಣ. ಇದು ಭಾಗ 2 ಆಗಿರ್ತದೆ ಸ್ನೇಹಿತರೆ. ಭಾಗ 1ರಲ್ಲಿ 8ನೇ ತರಗತಿಯದೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಆಕ್ಚುಲಿ ಅಲ್ಲಿ 9 ಅಂತ ತಿಳಿಯಲಾಗದ, ಬಟ್ ಅದನ್ನು ಸರಿಪಡಿಸ್ಕೊಳ್ಳಿ, 8ನೇ ತರಗತಿದು. ಇಲ್ಲಿ ನಾವು ಪ್ರಮುಖವಾಗಿ ಸ್ನೇಹಿತರೆ ಈ ಒಂದು ಪದ್ಯ ಭಾಗವನ್ನು ನೋಡೋಣ. 8ನೇ ತರಗತಿ ಪದ್ಯ ಭಾಗ, ಭಾಗ 1ರಲ್ಲಿ ಗದ್ಯ ಪಾಠದ ಬಗ್ಗೆ ಅಲ್ಲಿ ಇರುವಂತಹ ಕವಿಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಪದ್ಯಗಳು ಕಂಡುಬರ್ತಾ ಇದ್ದಾವೆ. ಕನ್ನಡ ತಾಯಿ, ಸಣ್ಣ ಸಂಗತಿ, ಗೆಳೆತನ, ಭರವಸೆ, ವಚನಾಮೃತ, ಸೋಮೇಶ್ವರ ಶತಕ, ಜೀವನ ದರ್ಶನ, ರಾಮಧಾನ್ಯ ಚರಿತೆ. ಈ ಎಲ್ಲ ಪದ್ಯಗಳ ಲೇಖಕರು ಕವಿಗಳೇನಿದ್ದಾರೆ ಆ ಕವಿಗಳ ಬಗ್ಗೆ ನಾವಿಲ್ಲಿ ಒಂದೊಂದಾಗಿ ತಿಳಿತಾ ಹೋಗೋಣ ಎನ್ನುವಂಥದ್ದು. ಮೊದಲನೇದಾಗಿ ಸ್ನೇಹಿತರೆ, ರಾಷ್ಟ್ರಕವಿ ಎಂ ಗೋವಿಂದ ಪೈ ಎಂತಕ್ಕಂಥವ್ರು. ಹೌದಾ? ರಾಷ್ಟ್ರಕವಿ ಎಂ ಗೋವಿಂದ ಪೈ ಇವರು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದಲ್ಲಿ 23/3/1883 ಜನಿಸ್ತಾರೆ. ತಂದೆ ಸಾಹುಕಾರ ತಿಮ್ಮಪ್ಪಯ್ಯ, ತಾಯಿ ದೇವಕಿ ಅಮ್ಮ ಆಗಿರ್ತಾರೆ. BA ಪದವಿಯನ್ನು ಪಡೆದಂತಹ ಗೋವಿಂದ ಪೈ ಅವರು ದೇಶೀಯ ಭಾಷೆಗಳಲ್ಲದೆ ವಿದೇಶಿ ಭಾಷೆಯ ಪಾಂಡಿತ್ಯವನ್ನು ಕೂಡ ಪಡ್ಕೊಂಡಿರ್ತವರಾಗಿರ್ತಾರೆ. ಪ್ರಾಸ ಬಿಟ್ಟು ಪದ್ಯ ರಚಿಸಿದ ಮೊದಲ ಕವಿ, ಪ್ರಾಸ ಬಿಟ್ಟು ಪದ್ಯ ರಚಿಸಿದ ಮೊದಲ ಕವಿ ಎನ್ನುವಂತಹ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿರ್ತಾರೆ. ಪ್ರಾಸ ಪದಗಳೇನು ಬರ್ತಾವಲ್ಲ ಅವುಗಳನ್ನು ಬಿಟ್ಟು ಪದ್ಯ ರಚಿಸಿದಂತಹ ಮೊಟ್ಟ ಮೊದಲ ಕವಿ ಎನ್ನುವಂತಹ ಹೆಗ್ಗಳಿಕೆ ಇವರದು. ಇನ್ನು ಇವರು ಸಂಶೋಧಕರು, ವಿಮರ್ಶಕರು ಹೌದು, ಅನುವಾದಕರು ಕೂಡ ಆಗಿ ಜನಪ್ರಿಯರಾಗಿರ್ತಾರೆ. ಇನ್ನ ರಾಷ್ಟ್ರಕವಿ ಗೋವಿಂದ ಪೈ ಎಂತಕ್ಕಂಥವ್ರು ರಾಷ್ಟ್ರಕವಿ ಬಿರುದಾಂಕಿತರು. ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಅಂತಂದ್ರೆ ನಾವು ಹೇಳುವಂಥದ್ದು ಇವರ ಹೆಸರನ್ನೇ. ಯಾರು? ಎಂ ಗೋವಿಂದ ಪೈ ಅವರು. ಇವರು ಸುಹಾಸಿನಿ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ತಮ್ಮ ಮೊದಲ ಕವಿತೆಯನ್ನ ಏನ್ ಮಾಡಿರ್ತಾರೆ, 1900ರಲ್ಲಿ ಪ್ರಕಟಣೆ ಮಾಡಿರ್ತಾರೆ ಅಂತಕ್ಕಂಥದ್ದು. ಇನ್ನ ಇವರ ಕವನ ಸಂಕಲನಗಳು ಅಂತಂದ್ರೆ ಪ್ರಸಿದ್ಧ ಕವನ ಸಂಕಲನಗಳು ಪರೀಕ್ಷಾ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಗಿಳಿವಿಂಡು, ನಂದಾದೀಪ ಅಂತಕ್ಕಂಥವು ಪ್ರಸಿದ್ಧ ಕವನ ಸಂಕಲನಗಳಾಗಿರ್ತವೆ. ಆಮೇಲೆ ನವೀನ ಚಂದ್ರಸೇನರ ಬಂಗಾಳಿ ಕೃಷ್ಣ ಚರಿತೆ ಏನಿದೆಲ್ಲ ಅದರ ಗದ್ಯಾನುವಾದವನ್ನು ಮಾಡಿರ್ತಾರೆ. ಆಮೇಲೆ ಸಿಂಗಾಲ ಸುತ್ತ, ಸಿಂಗಾಲ ಸುತ್ತ ಎನ್ನುವಂಥದ್ದು ಬೌದ್ಧ ಸೂತ್ರಗಳ ಕನ್ನಡದ ಅನುವಾದವಾಗಿರ್ತದೆ. ಆಮೇಲೆ 35 ವೃತ್ತಗಳುಳ್ಳಂತಹ ಪ್ರಾಸರಹಿತ, 35 ವೃತ್ತಗಳುಳ್ಳಂತಹ ಪ್ರಾಸರಹಿತವಾಗಿರುವಂತಹ ಗೊಮ್ಮಟ ಜಿನಸ್ತುತಿ ಎನ್ನುವಂತಹ ಒಂದು ಕೃತಿಯನ್ನು ಕೂಡ ರಚನೆ ಮಾಡಿ ಪ್ರಕಟಣೆ ಮಾಡಿರ್ತಾರೆ. ನಂತರದಲ್ಲಿ ಸ್ನೇಹಿತರೆ ರವೀಂದ್ರನಾಥ್ ಠಾಕೂರ್ ಎನ್ನುವಂಥದ್ದು, ಮಹಮ್ಮದ್ ಇಕ್ಬಾಲ್, ಉಮರ್ ಖಯಾಮ್ನ ರುಬಾಯಿ ಎಂಬಂತಹ ಜೀವನ ಚರಿತ್ರೆಗಳನ್ನು ಕೂಡ ಬರೆದಿರ್ತಾರೆ. ಹೌದಾ? ಇನ್ನ ವೈಶಾಖ ಮತ್ತು ಗೋಲ್ಗೊತ್ತ ಇವು ಇವರ ಖಂಡಕಾವ್ಯ. ವೈಶಾಖ ಮತ್ತು ಗೋಲ್ಗೊತ್ತ ಅನ್ನೋದೆಲ್ಲ ಇವರ ಖಂಡಕಾವ್ಯಗಳಾಗಿರ್ತದೆ. ಓಕೆನಾ? ಇದಿಷ್ಟು ಇವರ ಪ್ರಮುಖವಾಗಿರುವಂತಹ ಒಂದು ಮಾಹಿತಿಯಾಗಿರ್ತದ ಎಂ ಗೋವಿಂದ ಪೈ.
ಜಪಾನಿನ ನೋ ನಾಟಕಗಳನ್ನ ಕನ್ನಡಕ್ಕೆ ಅನುವಾದಿಸಿರ್ತಾರೆ. ಅಲ್ಲದೆ ಚಿತ್ರಭಾನು ಹೆಬ್ಬೆರಳು, ಪಾರ್ಶ್ವನಾಥ ತೀರ್ಥಂಕರ ಚರಿತೆ, ಚಿತ್ರಭಾನು ಹೆಬ್ಬೆರಳು, ಪಾರ್ಶ್ವನಾಥ ತೀರ್ಥಂಕರ ಚರಿತೆ, ಬಾಹುಬಲಿ ಗೊಮ್ಮಟೇಶ್ವರ ಚರಿತೆ, ಭಗವಾನ್ ಬುದ್ಧ ಎನ್ನುವಂತಹ ಕೃತಿಗಳನ್ನು ಕೂಡ ಗೋವಿಂದ ಪೈ ಅವರು ರಚನೆ ಮಾಡಿರ್ತಾರೆ. ಇನ್ನು ತಮ್ಮ ಜೀವಿತಾವಧಿಯಲ್ಲಿಯೇ ಸಂಶೋಧನೆ ಸಾಹಿತ್ಯಕ್ಕಾಗಿ ಏನಪ್ಪಾ ಅಂದ್ರೆ ಇವರು ತಮ್ಮ ಜೀವಿತ ಅವಧಿಯನ್ನ ಮೀಸಲಿಟ್ಟಿದ್ದಕ್ಕಾಗಿ 1949ರಲ್ಲಿ ಮದ್ರಾಸ್ ಸರ್ಕಾರ ಏನ್ ಮಾಡುತ್ತೆ, ರಾಷ್ಟ್ರಕವಿ ಪ್ರಶಸ್ತಿನ ಇವ್ರಿಗೆ ಕೊಡ್ತದೆ ಮದ್ರಾಸಿನ ಸರ್ಕಾರ. ಇವರು ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ, ನೆನ್ಪಿಟ್ಕೊಳ್ಳಿ. ಮೊದಲೇದವರು ರಾಷ್ಟ್ರಕವಿ ಎಂ ಗೋವಿಂದ ಪೈ, ಎರಡನೇ ರಾಷ್ಟ್ರಕವಿ ಕುವೆಂಪು, ಇನ್ನು ಮೂರನೇ ರಾಷ್ಟ್ರಕವಿ GS ಶಿವರುದ್ರಪ್ಪನವರಾಗಿರ್ತಾರೆ. ಇನ್ನು 1950ರಲ್ಲಿ ಬೊಂಬಾಯಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ರು. 6/9/1963ರಂದು ಗೋವಿಂದ ಪೈ ಅವರು ಏನಾಗ್ತಾರೆ, ನಿಧನರಾಗ್ತಾರೆ ಅನ್ನುವಂಥದ್ದು. ಓಕೆ, ಇನ್ನು ನೆಕ್ಸ್ಟ್ ಮುಂದಿನ ನೋಡೋಣ ಸ್ನೇಹಿತರೆ. ಮುಂದಿಂದು ಯಾರು? KS Narasimhaswamy ಅಂತಕ್ಕಂಥವ್ರು. KS Narasimhaswamy ಕನ್ನಡದ ಪ್ರಮುಖ ಆದಿಕವಿಗಳಲ್ಲಿ ಕೂಡ ಇವರು ಒಬ್ರು ಅಂತ ಹೇಳ್ತೀವಿ. 26/1/1915ರಲ್ಲಿ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ಏನಿದೆಲ್ಲ, ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿಯಲ್ಲಿ ಜನಿಸಿದಂಥವ್ರು KSN ಅಥವಾ KS Narasimhaswamy ಅಂತ ಹೇಳ್ತೀವಿ. ಇವರ ಮೊದಲ ಕವನ ಸಂಕಲನ ಅಂತಂದ್ರೆ ಅದು ಮೈಸೂರು ಮಲ್ಲಿಗೆ ಅಂತಕ್ಕಂಥದ್ದು ಅತ್ಯಂತ ಜನಪ್ರಿಯವಾಗಿರುವಂಥದ್ದು. 1943ರಲ್ಲಿ ಪ್ರಕಟಣೆಗೊಂಡಿತ್ತು ಮೈಸೂರು ಮಲ್ಲಿಗೆ. ಇನ್ನ ಶಿಲಾಲತೆ, ಐರಾವತ, ನವಪಲ್ಲವ, ಇರುವಂತಿಗೆ, ದೀಪದ ಮಲ್ಲಿ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು ಇವೆಲ್ಲವುಗಳು ಕೂಡ ಇವರ ಒಂದು ಪ್ರಸಿದ್ಧ ಕವನ ಸಂಕಲನಗಳಾಗಿರ್ತವೆ. ಪರೀಕ್ಷಾ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇವುಗಳನ್ನು ನೆನಪಿಡಿ. ಶಿಲಾಲತೆ, ಐರಾವತ, ನವಪಲ್ಲವ, ಇರುವಂತಿಗೆ, ದೀಪದ ಮಲ್ಲಿ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು ಎಂತಕ್ಕಂಥವುಗಳು. ಇನ್ನು 1977ರಲ್ಲಿ ಇವರ ತೆರೆದ ಬಾಗಿಲು ಎಂಬಂತಹ ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವಂಥದ್ದು. ಇನ್ನು 1990ರಲ್ಲಿ ಮೈಸೂರಿನಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಇನ್ನು ದುಂಡು ಮಲ್ಲಿಗೆ ಇವರ ಒಂದು ಪ್ರಮುಖ ಕವನ ಸಂಕಲನ. ಇದಕ್ಕೆ ಏನಪ್ಪಾ ಅಂದ್ರೆ ಕರ್ನಾಟಕ ಸರ್ಕಾರದ ಪ್ರತಿಷ್ಠ ಪಂಪ ಪ್ರಶಸ್ತಿ ಪಡ್ಕೊಂಡಿರ್ತಾರೆ. ದುಂಡು ಮಲ್ಲಿಗೆ ಕೃತಿಗೆ ಪಂಪ ಪ್ರಶಸ್ತಿ ಇವರಿಗೆ ಲಭಿಸಿರ್ತದ. ಇನ್ನ ಇವರನ್ನ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರೇಮ ಕವಿ ಅಂತ ಕರೀತಾರೆ. ಕನ್ನಡದ ಪ್ರೇಮ ಕವಿ ಯಾರು? ಪ್ರೇಮ ಕವಿ ಯಾರು ಅಂತಂದ್ರೆ ಅದು KS Narasimhaswamy ಆಗಿರ್ತಾರೆ. 2004ರಲ್ಲಿ ಇವರು ಕೂಡ ದೈವಾಧೀನರಾಗ್ತಾರೆ.
ನಂತರದಲ್ಲಿ ಸ್ನೇಹಿತರೆ, ಚನ್ನವೀರ ಕಣವಿ ಕನ್ನಡದ ಪ್ರಮುಖ ಕವಿಗಳಲ್ಲಿ ಇವರು ಕೂಡ ಒಬ್ಬರು. 1928ರಲ್ಲಿ ಏನಪ್ಪಾ ಅಂದ್ರೆ ಇವರು ಜನಿಸಿರ್ತಾರೆ ಅಂತಕ್ಕಂಥದ್ದು. ಗದಗ ಜಿಲ್ಲೆಯ ಹೊಂಬಳದವರು. ಗದಗ ಜಿಲ್ಲೆಯಲ್ಲಿ ಹೊಂಬಳ ಅಂತ ಬರುತ್ತೆ, ಆ ಒಂದು ಊರಿನವರಾಗಿರ್ತಾರೆ. ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿ ಅಂತನ ಇವರು ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ. ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿ. ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಇವರ ಪ್ರಮುಖ ಒಂದು ಕವನ ಸಂಕಲನಗಳು ಅಂತಂದ್ರೆ ಆಕಾಶಬುಟ್ಟಿ, ಭಾವಜೀವಿ, ಮಧುಚಂದ್ರ, ದೀಪದಾರಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಾಕ್ಷಿ, ಚಿರಂತನದಾಹ ಇವೆಲ್ಲವುಗಳು ಕೂಡ ಏನಾಗಿರ್ತವೆ, ಇವರ ಪ್ರಮುಖ ಕವನ ಸಂಕಲನಗಳಾಗಿರ್ತವೆ. ಕರ್ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ ಲಭಿಸಿರ್ತದ. 1981ರಲ್ಲಿ ಜೀವಧ್ವನಿ ಎನ್ನುವಂತಹ ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿರ್ತದೆ. ನೆನ್ಪಿಟ್ಕೊಳ್ಳಿ, ಜೀವಧ್ವನಿ ಎನ್ನುವಂತಹ ಒಂದು ಕವನ ಸಂಗ್ರಹ ಏನಿದೆ ಇದಕ್ಕ ಇವರು 1981ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಾರೆ. ಇನ್ನು 1996ರಲ್ಲಿ ಹಾಸನದಲ್ಲಿ ನಡೆದಂತಹ 65ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ಇನ್ನು ಆಕಾಶಬುಟ್ಟಿ ಇವರ ಒಂದು ಪ್ರಮುಖ ಕವನ ಸಂಕಲನ, ಇದನ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಂತರದಲ್ಲಿ ನಾವು ನೋಡುವಂಥದ್ದು ಶ್ರೀಮತಿ BT Lalitha Nayak ಅಂತಕ್ಕಂಥವ್ರು. ಶ್ರೀಮತಿ BT Lalitha Nayak Chikkamagaluru ಜಿಲ್ಲೆಯ ತಂಗಲಿ ಎನ್ನುವಂತಹ ತಾಂಡ್ಯದಲ್ಲಿ 4/4/1945ರಲ್ಲಿ ಜನಿಸಿರ್ತಾರೆ. ಬಂಡಾಯ ಹಾಗೂ ಸ್ತ್ರೀ ಸಂವೇದನೆಗಳ ಬರಹಗಳ ಮೂಲಕ ಖ್ಯಾತರಾದಂತಹ ಇವರು ಹಲವಾರು ಮೌಲ್ಯಯುತವಾಗಿರುವಂತಹ ಕೃತಿಗಳನ್ನ ಕನ್ನಡಕ್ಕೆ ನೀಡಿರ್ತಾರೆ ಅಂತಕ್ಕಂಥದ್ದು. ಇನ್ನು ಇವರ ಪ್ರಮುಖ ಕೃತಿಗಳಂತಂದ್ರೆ ಚಂದ್ರ ಪರಾಭವ, ಭಟ್ಟನ ಕನಸು, ನೆಲೆಬೆಲೆ ಅಂತಕ್ಕಂಥದ್ದು, ನಮ್ ರೂಪ್ಲಿ ಪ್ರಸಿದ್ಧವಾಗಿರುವಂತಹ ಒಂದು ಕೃತಿ ನಮ್ ರೂಪ್ಲಿ, ಗತಿ ಅಂತಕ್ಕಂಥದ್ದು, ಹಬ್ಬ ಮತ್ತು ಬಲಿ, ಇದೇ ಕೂಗು ಮತ್ತೆ ಮತ್ತೆ, ಇದೇ ಕೂಗು ಮತ್ತೆ ಮತ್ತೆ, ದೇವದುರ್ಗ ತಾಲೂಕು ದರ್ಶನ, ದೇವದುರ್ಗ ತಾಲೂಕು ದರ್ಶನ, ಒಡಲ ಬೇಗೆ ಅಂತಕ್ಕಂಥದ್ದು, ಒಡಲ ಬೇಗೆ ಮುಂತಾದ ಕೃತಿಗಳನ್ನ ಲಲಿತಾ ನಾಯಕ್ ಅವರು ರಚನೆ ಮಾಡಿರ್ತಾರೆ. ಇನ್ನು ಜೊತೆಗೆ ಮಕ್ಕಳ ಕತೆ, ರೇಡಿಯೋ ನಾಟಕಗಳನ್ನು ಕೂಡ ರಚನೆ ಮಾಡಿರ್ತಾರೆ. ಮಕ್ಕಳ ಕತೆ, ರೇಡಿಯೋ ನಾಟಕಗಳನ್ನ. ಇನ್ನು ಇವರು ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯೆಯಾಗಿ ಕೂಡ ಕರ್ನಾಟಕ ಸರ್ಕಾರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವೆಯಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿರ್ತಾರೆ.
ನಂತರದಲ್ಲಿ ಸ್ನೇಹಿತರೆ ಅಲ್ಲಮ ಪ್ರಭುಗಳು. 8ನೇ ತರಗತಿ ಪಾಠದ ಸ್ನೇಹಿತರಿವು 8ನೇ ತರಗತಿಯಲ್ಲಿರುವಂತಹ ಪದ್ಯಭಾಗದ ಪ್ರಮುಖ ಕವಿಗಳ ಪರಿಚಯವನ್ನು ನಾವು ಮಾಡ್ಕೊತಾ ಇದ್ದೀವಿ. ಅಲ್ಲಮ ಪ್ರಭುಗಳು ಶೂನ್ಯ ಸಿಂಹಾಸನಾಧೀಶ್ವರ ಅಥವಾ ಶೂನ್ಯ ಪೀಠದ ಅಧ್ಯಕ್ಷ ಅಂತಾನೆ ಹೆಸರಾದಂಥವರು. ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಾರೆ. 12ನೇ ಶತಮಾನದಲ್ಲಿ ಇರುವಂತಹ ಒಬ್ಬ ಪ್ರಸಿದ್ಧ ಚಿಂತಕ, ತತ್ವಜ್ಞಾನಿ, ಶಿವಶರಣ ಮತ್ತು ವಚನಕಾರ ಅಂತ ಪ್ರಸಿದ್ಧಿಯನ್ನ ಪಡ್ಕೊಂಡಿರ್ತಾರೆ. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆ ಎನ್ನುವಂತಹ ಊರಿನಲ್ಲಿ ಜನಿಸಿದ್ರು. ಇವರ ತಂದೆ ನಿರಹಂಕಾರ, ತಾಯಿ ಸುಜ್ಞಾನಿ. ತಂದೆ ನಿರಹಂಕಾರ, ತಾಯಿ ಸುಜ್ಞಾನಿ. ಇವರು ಕಲ್ಯಾಣದಲ್ಲಿ ಬಸವಣ್ಣ ಸ್ಥಾಪಿಸಿದಂತಹ ಅನುಭವ ಮಂಟಪದ ಅಧ್ಯಕ್ಷರು. ಹಾಗಾಗಿ ಇವರನ್ನ ಶೂನ್ಯ ಸಿಂಹಾಸನಾಧೀಶ್ವರ ಅಂತನ ಕರೀಲಾಗ್ತಾ ಇತ್ತು. ಇನ್ನು ಇವರು ಏನಪ್ಪಾ ಅಂದ್ರೆ ಅನೇಕರಿಗೆ ಮಾರ್ಗದರ್ಶನವನ್ನ ಕೊಡ್ತಾ ಇದ್ರು. ಒಬ್ಬ ಅನುಭಾವಿಯಾಗಿದ್ರು. ಸತ್ಯ ಶೋಧನೆಯೇ ಅವರ ಜೀವನದ ಪರಮ ಗುರಿಯಾಗಿತ್ತು ಅಂತ ಹೇಳಾಕತ್ತ. ಇನ್ನ ಅವರ ವಚನಗಳು ಬೆರಗು ಮತ್ತು ಬೆಡಗಿನಿಂದ ಕೂಡಿದ್ವು. ಇವರ ವಚನಗಳು ಬೆರಗು ಮತ್ತು ಬೆಡಗಿನಿಂದ ಕೂಡಿದ್ವು. ಗುಹೇಶ್ವರ ಎಂತಕ್ಕಂಥದ್ದು ವಚನಗಳ ಅಂಕಿತ. ಗುಹೇಶ್ವರ ಎಂತಕ್ಕಂಥದ್ದು ಇವರ ವಚನಗಳ ಅಂಕಿತವಾಗಿರ್ತದ. ನಂತರದಲ್ಲಿ ಸ್ನೇಹಿತರೆ ನಾವು ನೋಡುವಂಥದ್ದು ಆಯ್ದಕ್ಕಿ ಮಾರಯ್ಯ. ಆಯ್ದಕ್ಕಿ ಮಾರಯ್ಯ ಅಂತಕ್ಕಂಥದ್ದು ಈತನ ಕಾಲ ಕ್ರಿಸ್ತಶಕ ಸುಮಾರು 1160 ಎಂತಕ್ಕಂಥದ್ದು. ಶಿವಶರಣ ಹಾಗೂ ಒಬ್ಬ ವಚನಕಾರ. ರಾಯಚೂರು ಜಿಲ್ಲೆಯ ಅಮರೇಶ್ವರದ ಆಯ್ದಕ್ಕಿ ಲಕ್ಕಮ್ಮನ ಪತಿ ಈ ಆಯ್ದಕ್ಕಿ ಮಾರಯ್ಯ ಆಗಿರ್ತಾನೆ. ಆಯ್ದಕ್ಕಿ ಮಾರಯ್ಯ ಅಂತಾನೆ ಈತ ಪ್ರಸಿದ್ಧ. ಈತ ಏನಪ್ಪಾ ಅಂದ್ರೆ ಸುಮಾರು 32 ವಚನಗಳನ್ನ ನಾವು ಪಡೆದುಕೊಂಡಿರುವಂಥದ್ದು, ಅಂದ್ರೆ ನಮಗೆ ಸದ್ಯ ದೊರೆತಿರುವಂಥದ್ದು. ಎಂತಹ ಪರಿಸ್ಥಿತಿ ಎದುರಾದರೂ ಕೂಡ ಕಾಯಕ ಅಂದ್ರೆ ಕೆಲಸವನ್ನ ಬಿಡದೆ ಆ ಕೆಲಸವನ್ನ ಮಾಡ್ತಾ ಇರಬೇಕು ಅನ್ನುವಂಥದ್ದು ಈ ಮಾರಯ್ಯನ ಒಂದು ನಿಷ್ಠೆ ಆಗಿತ್ತು. ಕಾಯಕ ಮಾಡಿ ಬದುಕಬೇಕು, ಯಾಚನೆ ಮಾಡಬಾರ್ದು ಹಾಗೂ ಕೂಡಿಡಬಾರ್ದು ಅಂತ ಈ ಒಂದು ಆಯ್ದಕ್ಕಿ ಮಾರಯ್ಯ ತನ್ನ ಬದುಕಿನ ಬಗ್ಗೆ ಮಹತ್ವವನ್ನ ಸಾರಿರುವುದನ್ನ ನಾವು ಕಾಣ್ತೇವೆ. ಇಂತಹ ಆದರ್ಶವನ್ನ ಹೊಂದಿರುವಂತ ಈತನ ಅಂಕಿತ ಏನಂದ್ರೆ ಅಮರೇಶ್ವರ ಲಿಂಗ ಎಂತಕ್ಕಂಥದ್ದು. ಆಯ್ದಕ್ಕಿ ಮಾರಯ್ಯನ ಒಂದು ವಚನಗಳ ಅಂಕಿತ ಅಮರೇಶ್ವರ ಲಿಂಗ ಅಂತ ಆಗಿರ್ತದ. ಬೀದಿಯಲ್ಲಿ ಬಿದ್ದ ಅಕ್ಕಿಯನ್ನು ಆಯ್ದು ತಂದು ದಾಸೋಹ ಮಾಡುವಂಥದ್ದು ಈತನ ಕಾಯಕವಾಗಿತ್ತು. ಬೀದಿಯಲ್ಲಿ ಬಿದ್ದ ಅಕ್ಕಿಯನ್ನು ತಂದು ದಾಸೋಹ ಮಾಡುವಂಥದ್ದು ಈತನ ಕಾಯಕ ಆಗಿತ್ತು. ನಂತರದಲ್ಲಿ ಸ್ನೇಹಿತರೆ ಅಮುಗೆ ರಾಯಮ್ಮ. ಅಮುಗೆ ರಾಯಮ್ಮ ಈಕೆ ಕೂಡ ಒಬ್ಬ ವಚನಗಾರ್ತಿ. ಕ್ರಿಸ್ತಶಕ ಸುಮಾರು 1160ರಲ್ಲಿ 12ನೇ ಶತಮಾನದ ವಚನಕಾರ್ತಿಯಲ್ಲಿ ಈಕೆ ಕೂಡ ಒಬ್ಬಳಾಗಿರ್ತಾಳೆ. ಈಕೆ ಸೊನ್ನಲಿಗೆಯವಳು, ಅಂದ್ರೆ ಈಗಿನ ಸೊಲ್ಲಾಪುರದವಳಾಗಿರ್ತಾಳೆ. ಪತಿ ಅಮುಗೆ ದೇವಯ್ಯ ಏನಿದಲ್ಲ ಅವನು ನೇಯ್ಗೆಯ ಒಂದು ವೃತ್ತಿಯನ್ನ ಮಾಡ್ತಾ ಇದ್ದ.
ನೇಯ್ಗೆಯ ವೃತ್ತಿಯನ್ನ ಮಾಡ್ತಾ ಇರ್ತಾನೆ. ಈಕೆಯ ಅಂಕಿತ ನಾಮ ಅಮುಗೇಶ್ವರ ಎಂತಕ್ಕಂಥದ್ದು. ಈಕೆಯ ವಚನಗಳ ಅಂಕಿತ ಅಮುಗೇಶ್ವರ ಆಗಿರ್ತದೆ. ತಮ್ಮ ವೈಚಾರಿಕ ಪ್ರಖರತೆ ಹಾಗೂ ಸಾಮಾಜಿಕ ಕಳಕಳಿಯಿಂದ ಜೀವನವನ್ನ ಒಂದು ವಿಭಿನ್ನ ದೃಷ್ಟಿಕೋನದಿಂದ ನೋಡಿ ಚಿಂತನೆಗೈದು ವಚನದ ರಚನೆಯನ್ನ ಮಾಡಿಕೊಂಡಂತವಳು ಯಾರಂದ್ರೆ ಅಮುಗೆ ರಾಯಮ್ಮ ಆಗಿರ್ತಾಳೆ. ಗಂಡು ಹೆಣ್ಣೆಂಬಂತಹ ಸಾಂಪ್ರದಾಯಿಕ ವರ್ಗೀಕರಣದ ಚೌಕಟ್ಟಿನಿಂದ ಹೊರಬಂದು ಸಮಾನತೆ, ಗಂಡು ಹೆಣ್ಣು ಇಬ್ರು ಕೂಡ ಸಮಾನರು ಅನ್ನುವಂತಹ ತತ್ವದ ಆಧಾರದ ಮೇಲೆ ತನ್ನ ಒಂದು ವಚನಗಳನ್ನ ಅಮುಗೆ ರಾಯಮ್ಮ ಬರೆದಿರ್ತಾಳೆ ಅಂತಕ್ಕಂಥದ್ದು. ನಂತರದಲ್ಲಿ ಸ್ನೇಹಿತರೆ, ಶಿವಶರಣೆ ಲಿಂಗಮ್ಮ. ಶಿವಶರಣೆ ಲಿಂಗಮ್ಮ ಎಂತಕ್ಕಂಥದ್ದು. ಶಿವಶರಣೆ ಲಿಂಗಮ್ಮ ಕ್ರಿಸ್ತಶಕ ಸುಮಾರು 1160ರಲ್ಲಿ ಕಂಡು ಬರ್ತಾರೆ. 12ನೇ ಶತಮಾನದಲ್ಲಿ ಏನ್ ವಚನಕಾರ್ತಿ ಬರ್ತಾರಲ್ಲ ಅದರಲ್ಲಿ ಈಕೆ ಕೂಡ ಒಬ್ಬಳು. ಕ್ಷೌರಿಕ ವೃತ್ತಿಯನ್ನ ಈಕೆಯ ಗಂಡ ಮಾಡ್ತಾ ಇರ್ತಾನೆ, ಹಡಪದ ಅಪ್ಪಣ್ಣ ಎಂತಕ್ಕಂಥವ್ರು. ಆತನ ಧರ್ಮಪತ್ನಿ ಶಿವಶರಣೆ ಲಿಂಗಮ್ಮ ಆಗಿರ್ತಾರೆ. ಶಿವಶರಣೆ ಲಿಂಗಮ್ಮನ ಅಂಕಿತ ನಾಮ ಏನಂತಾರೆ ಅಪ್ಪಣ್ಣ ಪ್ರಿಯ ಬಸವಣ್ಣ ಎಂತಕ್ಕಂಥದ್ದು. ವ್ಯಕ್ತಿಯ ಹುಟ್ಟಿಗೂ ಹಾಗೂ ಅವನು ಸಾಧಿಸುವ ಸಾಧನೆಗೂ ಏನೇನೂ ಸಂಬಂಧ ಇಲ್ಲ ಎಂಬುದನ್ನ ನಿರೂಪಿಸಲು ಈಕೆ ಹೊರಟಂತವಳು. ಈಕೆಯ ವಚನಗಳಲ್ಲಿ ನಾವು ಬೋಧನೆಯ ಧಾಟಿ, ಕಂಡ ದರ್ಶನ, ಬಿರುಕು, ಬಿರಿದ ಬೆಳಕು ಇವೆಲ್ಲವುಗಳನ್ನು ಕೂಡ ಕಾಣ್ತೀವಿ. ಏರಿದ ನಿಲುವಾಗಿರ್ಬೋದು, ಸಾಧಕರಿಗೂ ಸಾಮಾನ್ಯರಿಗೂ ಮತ್ತು ಶರಣರಿಗೂ ಇರುವಂತಹ ವ್ಯತ್ಯಾಸವನ್ನ ತನ್ನ ವಚನಗಳ ಮೂಲಕ ಇವಳು ತಿಳಿಸಿಕೊಟ್ಟಿರುವಂಥದ್ದು. ಹರಿದಾಡುವ ಮನಸ್ಸನ್ನು ಸ್ವೇಚ್ಛೆಯಾಗಿ ಹರಿಯಲು ಬಿಡದೆ ಬಯಲಲ್ಲಿ ಓಡಾಡುವ ಶರಣರ ಪಾದದಲ್ಲಿ ಬೆರೆಯಬೇಕೆಂತ ಶಿವಶರಣೆ ಲಿಂಗಮ್ಮ ತಮ್ಮ ವಚನಗಳ ಮೂಲಕ ಹೇಳಿರ್ತಾರೆ. ನಂತರದಲ್ಲಿ ಸ್ನೇಹಿತರೆ ನಾವು ನೋಡುವಂಥದ್ದು ಪುಲಿಗೆರೆ ಸೋಮನಾಥ ಎಂತಕ್ಕಂಥದ್ದು. ಈತನ ಸಮಯ ಸುಮಾರು ಕ್ರಿಸ್ತಶಕ 1799 ಆಗಿರ್ತದ. ಧಾರವಾಡ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಪುಲಿಗೆರೆಯವನು ಈತ ಸೋಮನಾಥ ಆಗಿರ್ತಾನೆ. ಪುಲಿಗೆರೆ ಸೋಮನಾಥನೆಂದೇ ಪ್ರಸಿದ್ಧಿಯನ್ನ ಪಡ್ಕೊಂಡಿರ್ತಾನೆ. ಕನ್ನಡ ಸಂಸ್ಕೃತ ಭಾಷಾ ಪಂಡಿತನಾದಂಥ ಈತ ಹರಹರ ಶ್ರೀ ಚನ್ನ ಸೋಮೇಶ್ವರ ಎನ್ನುವಂಥ ಅಂಕಿತ ನಾಮವನ್ನು ಹೊಂದಿರ್ತಾನೆ. ಹರಹರ ಶ್ರೀ ಚನ್ನ ಸೋಮೇಶ್ವರ ಅಂತಕ್ಕಂಥದ್ದು ಪುಲಿಗೆರೆ ಸೋಮನಾಥನ ಅಂಕಿತವಾಗಿರ್ತದೆ. ಕನ್ನಡ ರತ್ನ ಕರಂಡಕ ಎನ್ನುವಂತಹ ಕಾವ್ಯವನ್ನ ಚಂಪೂ ಸಾಹಿತ್ಯದಲ್ಲಿ ಸೋಮೇಶ್ವರ ರಚನೆ ಮಾಡಿರ್ತಾನೆ. ಸೋಮೇಶ್ವರ ಶತಕವನ್ನ ವೃತ್ತ ಛಂದಸ್ಸಿನಲ್ಲಿಯೂ ಕೂಡ ರಚನೆ ಮಾಡಿರ್ತಾನೆ. ಸೋಮೇಶ್ವರ ಶತಕವನ್ನ ವೃತ್ತ ಛಂದಸ್ಸಿನಲ್ಲಿ, ಕನ್ನಡ ರತ್ನ ಕರಂಡಕವನ್ನ ಚಂಪೂನಲ್ಲಿ ರಚನೆ ಮಾಡಿರ್ತಾನೆ. ಸ್ನೇಹಿತರೆ, ಇದಿಷ್ಟಾಗಿತ್ತು ಈ ಒಂದು ಭಾಗದ ಕವಿಗಳ ಪರಿಚಯ. ಇನ್ನು ಭಾಗ 3ರಲ್ಲಿ ಇನ್ನುಳಿದಂತಹ ಕವಿಗಳನ್ನ ನಾವು ನೋಡೋಣ. ಇನ್ನು ನೀವು ಕೂಡ Unacademy ಯಲ್ಲಿ ಟಾಪ್ ಎಜುಕೇಟರ್ಸು, ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು. 7 ಗಂಟೆಗೆ ಪ್ಲಸ್ ತರಗತಿ ಇರುತ್ತೆ, 5:30ಕ್ಕೆ ಫ್ರೀ ಕ್ಲಾಸ್ ಇರುತ್ತೆ. Unacademy ಜಾಯಿನ್ ಆಗೋದ್ರಿಂದ ಮನೇಲಿ ಇದ್ಕೊಂಡು ಕೋಚಿಂಗ್ ಅನ್ನು ಪಡಿಬಹುದು, ಎಲ್ಲಾ ತರಗತಿಗಳನ್ನು ನೋಡ್ಬೋದು. ಸ್ಟಡಿ ಮಟೀರಿಯಲ್ ನಿಮಗೆ PDF ಮಾದರಿಯಲ್ಲಿ ದೊರೀತದೆ, ಎಲ್ಲವೂ ಕೂಡ ಲಭ್ಯ ಅನ್ನುವಂಥದ್ದು. ಸ್ನೇಹಿತರೆ, ಏನ್ ಮಾಡ್ತೀರಾ, RCC10 ಅಂತ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು ನೀವು ತರಗತಿಗೆ ಜಾಯಿನ್ ಆಗ್ಬೋದು. ಮೊದಲು ಏನ್ ಮಾಡಿ, Unacademy ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ಕರ್ನಾಟಕ PS ಅಂತ ಕೇಳುತ್ತಾ, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಿ RCC10 ಅಂತ ಹಾಕೊಂಡು ಅಪ್ಲೈ ಕೊಡ್ರಿ. ನಂತರ ಪ್ರೊಸೀಡ್ ಟು ಪೇ ಕೊಡ್ರಿ. ಇಲ್ಲಿ 10% ಆಫರ್ ಅಂತ ಬರುತ್ತಾ, ಗ್ರೇಟ್ ಅಂತ ಬರುತ್ತಾ. ನೆಕ್ಸ್ಟ್ ಇದನ್ನು ಕೊಡ್ರಿ. ಇಲ್ಲಿ ಏನು ಮಾಡ್ತೀರಾ, ಪ್ರೊಸೀಡ್ ಟು ಪೇ ಅಂತ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ, ಕೆಳಗಡೆ ರಿದೀಮ್ ಅಂತ ಇರುತ್ತೆ. ಇದರಲ್ಲಿ ಯಾವ್ದಾರ ಈ ರಿದೀಮ್ ಅನ್ನೋದನ್ನ ಒತ್ಕೊಳ್ಳಿ. ಒತ್ಕೊಂಡ ತಕ್ಷಣ ಏನಾಗುತ್ತಾ, ನಿಮ್ಗೆ ಮತ್ತಷ್ಟು ಡಿಸ್ಕೌಂಟ್ ಆಗ್ತದೆ. EMI ಮಾಡೋಂಗಿದ್ರೆ EMI option choose ಮಾಡಿರಿ, ಇಲ್ಲ ಫುಲ್ ಪೇಮೆಂಟ್ ಮಾಡೋಂಗಿದ್ರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಚೂಸ್ ಮಾಡಿ ನೀವು ಜಾಯ್ನ್ ಆಗಬಹುದು. ಏನಾದ್ರು ಡೌಟ್ಸ್ಗಳಿತ್ತು ಅಂತಂದರೆ ನೀವು 7019820870ಗೆ ನೀವು ಕರೆ ಮಾಡಬಹುದಾಗಿರ್ತದೆ. ಓಕೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ಥರ ಉತ್ತಮವಾಗಿರುವಂತಹ ಒಂದು ವಿಡಿಯೋಗಳನ್ನು ನಿಮಗೋಸ್ಕರ ನಾನು ತರ್ತಾ ಇರ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.